ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ರಾಜ್ಯದಲ್ಲಿ ಶಕ್ತಿ ಯೋಜನೆ ಏನು ಜಾರಿಗೆ ತಂದಾಗಿನಿಂದ ಮಹಿಳೆಯರು ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡುವ ಪ್ರಮಾಣ ಅಧಿಕವಾಗ್ತಾ ಇದೆ. ಅದರಲ್ಲೂ ಉಚಿತ ಬಸ್ ಆದ ಕಾರಣಕ್ಕೆ ಅನೇಕ ಮಹಿಳೆಯರಿಗೆ ದಿನನಿತ್ಯ ಓಡಾಟಕ್ಕೆ ಶಕ್ತಿ ಯೋಜನೆ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗಿದೆ ಎಂದು ಹೇಳ್ಬೋದಲ್ವಾ? ರಾಜ್ಯದ ಮಹಿಳೆಯರಿಗೆ ಉಚಿತವಾದಂತಹ ಪ್ರಯಾಣ ನೀಡುತ್ತಿದ್ದಂತೆ ವಿದ್ಯಾರ್ಥಿಗಳಿಗೆ ಮತ್ತು ಹಿರಿಯ ನಾಗರಿಕರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡಬೇಕು ಎಂದು ಅನೇಕ ಬೇಡಿಕೆ ಬಂದಿದ್ದು, ಹಿರಿಯ ನಾಗರಿಕರಿಗೆ ಇದೀಗ ಶುಭ ಸುದ್ದಿ ಒಂದು ಸಿಗ್ತಾ ಇದೆ. ಏನಪ್ಪ ಅಂದರೆ, ಫ್ರೀ ಬಸ್ಗೆ ಅರ್ಜಿ ಆಹ್ವಾನ. ಹಿರಿಯ ನಾಗರಿಕರಿಗೆ ಉಚಿತ ಬಸ್ ಫ್ರೀ ಬಸ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ನೀಡಲಾಗ್ತಿದೆ. ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ಪ್ರತಿ ವರ್ಷ ಕೂಡ ಉಚಿತ ಬಸ್ ಪಾಸ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ತಿಳಿಸಲಾಗಿದ್ದು, ಈ ಬಾರಿ ಕೂಡ ಅರ್ಜಿ ಸಲ್ಲಿಕೆಗೆ ಅವಕಾಶ ನೀಡಲಾಗಿದೆ. ಈ ಅರ್ಜಿ ಹೇಗೆ ಸಲ್ಲಿಕೆ ಮಾಡಬೇಕು, ಯಾವೆಲ್ಲ ವಿಧಾನ, ಯಾವೆಲ್ಲ ಕ್ರಮಗಳಿದ್ದಾವೆ, ಎಲ್ಲ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೇನೆ. ಬನ್ನಿ. ನಿಮಗೆ ಹಿರಿಯ ನಾಗರಿ ನಾಗರಿಕರಾಗಿದ್ದರೆ, ನಿಮಗೆ ಉಚಿತ ಬಸ್ ಬೇಕಾಗಿದ್ದರೆ, ಪಾಸ್ ಬೇಕಾಗಿದ್ದರೆ ಈ ದಾಖಲೆಗಳನ್ನು ತೆಗೆದುಕೊಂಡು ಮೊಟ್ಟ ಮೊದಲು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಮೊಟ್ಟ ಮೊದಲು ಭಾರತದ ವಾಸ್ತವ್ಯ ಪುರಾವೆ ಇರಬೇಕು ನಿಮ್ಮಲ್ಲಿ. ನೆಕ್ಸ್ಟ್ ಸೆಕೆಂಡ್ ಏನು ಬೇಕು ಅಂದರೆ ಆಧಾರ್ ಕಾರ್ಡ್ ಇರಬೇಕು. ಪ್ರತಿಯಾದಂತಹ ಆಧಾರ್ ಕಾರ್ಡ್ ನಿಮ್ಮಲ್ಲಿ ಇರಬೇಕಾಗುತ್ತೆ. ನೆಕ್ಸ್ಟ್ ಮೂರನೇದು ವಯಸ್ಸಿನ ದೃಢೀಕರಣ ಇರಬೇಕಾಗುತ್ತೆ. ನಾಲ್ಕನೇದು ಫೋಟೋ ಇರಬೇಕಾಗುತ್ತೆ. ನೆಕ್ಸ್ಟ್ ಮೊಬೈಲ್ ಸಂಖ್ಯೆ ಅಗತ್ಯವಾಗಿರಬೇಕು. ಯಾವ್ದು ಮೊಬೈಲ್ ಸಂಖ್ಯೆ ಇರಬೇಕು ಅಂದರೆ, ನಿಮ್ಮ ಆಧಾರ್ ಕಾರ್ಡ್ದಲ್ಲಿರುವಂತಹ ಯಾವ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿರುತ್ತೆ ನೋಡಿ, ಅದೇ ನಂಬರನ್ನೇ ಅಪ್ಡೇಟ್ ಮಾಡಬೇಕಾಗುತ್ತೆ. ಅರ್ಜಿ ಎಲ್ಲಿ ಸಲ್ಲಿಸುವುದು? ಹಿರಿಯ ನಾಗರಿಕರಿಗೆ ಮಾತ್ರ ಈ ವ್ಯವಸ್ಥೆ ಇರಲಿದ್ದು, ಅರ್ಹರು ಅಗತ್ಯ ದಾಖಲೆಗಳ ಸಮೇತ ತಮ್ಮ ಹತ್ತಿರ ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಹತ್ತಿರದ ಕಂಪ್ಯೂಟರ್ ಸೆಂಟರ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಹೀಗೆ ಸಲ್ಲಿಕೆ ಮಾಡಿದ್ದ ಅರ್ಜಿ ಆನ್ಲೈನ್ ಮೂಲಕ ಸಂಬಂಧಪಟ್ಟ ಇಲಾಖೆಯ ಅಧೀನಕ್ಕೆ ಬರಲಿದ್ದು, ಬಳಿಕ ಪರಿಶೀಲನೆ ಆಗಿ ಅನಂತರ ಬಸ್ ಪಾಸ್ ನೀಡಲಾಗ್ತದೆ. ವಿಮಾನ, ರೈಲ್ವೆ ಬಸ್ ಪಾಸ್ನಲ್ಲಿ ಹಿರಿಯ ನಾಗರಿಕರಿಗೆ ರಿಯಾಯಿತಿಯನ್ನು ಕೊಡ್ತಾ ಇದೆ.
ಅಷ್ಟು ಮಾತ್ರವಲ್ಲದೆ ಆದಾಯ ತೆರಿಗೆಯಲ್ಲೂ ಕೂಡ ವಿನಾಯಿತಿ ಇದ್ದು ಎಲ್ಲ ಸೌಲಭ್ಯ ಬಳಸಿಕೊಳ್ಳುವ ಜಾಣ್ಮೆ ನಿಮಗೆ ಇರಬೇಕು ಅಂದರೆ ಈಗಲೇ ತಡ ಮಾಡದೆ ನೀವು ಅರ್ಜಿಯನ್ನು ಸಲ್ಲಿಸಿ ಎಲ್ಲ ಪ್ರಯಾಣದಲ್ಲೂ ಕೂಡ ನೀವು ಉಚಿತವನ್ನು ಮಾಡಿಕೊಳ್ಳ್ರಿ. ಓಕೆ, ನೀವು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ.